ಮೇಘ ಮತ್ತೆ ಅಜಯ್ ಮದುವೆ ಆಗಿ 2 ವರ್ಷ ಆಗಿತ್ತು. ಮೇಘ ಅವರತ್ತೆ ಫೂಲ್ವಂತಿ ಯಾವಾಗಲೂ ಅವಳ ಬಗ್ಗೆ ಕೆಟ್ಟದನ್ನೇ ಹೇಳ್ತಾ ಇದ್ರು. ಹಾಗೆ ಈ ವಿಷಯ ಅಜಯ್ಗೂ ತುಂಬ ಬೇಸರ ಕೊಟ್ಟಿತ್ತು. ಸೊಸೆ, ನಿನಗೆ ಅಡ್ಗೆನೇ ಮಾಡಕ್ ಬರಲಿಲ್ಲ ಅಂದರೆ ಅವಾಗವಾಗ ಅಡ್ಗೆ ಮನೆಗೆ ಯಾಕೆ ಹೋಗ್ತೀಯ ಹೇಳು? ಯಾಕಮ್ಮ, ಇವತ್ತೇನಾಯ್ತು? ಉಪ್ಪು ಸರಿಯಾಗಿ ಹಾಕಿದ್ದೀನಲ್ಲ. ಹಾ, ಉಪ್ಪು ಸರಿಯಾಗಿ ಹಾಕಿದ್ಯಾ, ಆದರೆ ಖಾರ ಜಾಸ್ತಿ ಆಗಿದೆಯಲ್ಲ, ಅದನ್ನ ಹೇಗೆ ತಿನ್ನೋದು ನೀನೇ ಹೇಳು. ಆದರೆ ಅಮ್ಮ, ನೀವೇ ಹೇಳಿದ್ರಲ್ಲ ಪಲ್ಯಕ್ಕೆ ಖಾರ ಜಾಸ್ತಿ ಹಾಕು ನನಗೆ ಸೇರುತ್ತೆ ಅಂತ. ಯಾವಾಗಲೂ ಸುಳ್ಳನ್ನೇ ಹೇಳ್ತಾ ಇರ್ತೀಯ, ನಿನಗೆ ಸುಳ್ಳು ಹೇಳಕ್ ನಾಚಿಕೆ ಆಗಲ್ವಾ? ತುಂಬ ಸಲ ಅಜಯ್ ಹೆಂಡ್ತಿನ ಉಳ್ಸಕ್ ಬಂದಾಗೆಲ್ಲ ಅವ್ರತ್ತೆ ಏನಾದರೂ ಕೊಂಕು ಮಾತಾಡಿ ಅವಳಿಗೆ ಬೇಜಾರು ಮಾಡ್ತಾನೇ ಇದ್ರು. ಅಮ್ಮ, ನಿಮ್ಮ ಟೀ ತಣ್ಣಗಾಗಿದೆ, ಇದು ಬಿಸಿ ಮಾಡ್ಕೊಂಡ್ ಬಾ. ಮೇಘ ಮತ್ತೆ ಟೀನ ಬಿಸಿ ಮಾಡ್ಕೊಂಡು ಬರ್ತಾಳೆ. ಕಹಿ ಆಗೋಗಿದೆ ಇದು, ಸಕ್ಕರೆ ಹಾಕಿ ಹಾಲಾಕಿ ಇನ್ನೂ ಸ್ವಲ್ಪ ಕುದಿಸು. ಅವ್ರತ್ತೆ ಏನು ಹೇಳಿದ್ರೋ ಅದನ್ನೇ ಮಾಡ್ತಾಳೆ. ಈಗ ನಂಗೆ ಟೀ ಕುಡಿಯೋಕೆ ಮನಸ್ಸಿಲ್ಲ, ಬಿಸಾಕು ಇದನ್ನ. ಅತ್ತೆ, ಯಾಕೆ ಹೀಗೆ ಮಾಡ್ತಿದ್ದೀರಾ? ನಿಮಗೆ ನನ್ನ ತಮಾಷೆ ಮಾಡೋದು ಇಷ್ಟ ಅಲ್ವಾ? ತಮಾಷೆನಾ? ನೀನೇ ನನ್ನ ಮೇಲೆ ತಮಾಷೆ ಮಾಡ್ತೀಯ. ಒಂದು ಕಪ್ ಟೀ ಕೂಡ ಸರಿಯಾಗಿ ಮಾಡಕ್ಕೆ ಬರಲ್ಲ ನಿನಗೆ, ಅದರಲ್ಲಿ ನಂದೇನು ತಪ್ಪಿದೆ? ನಾನು ನಿಮ್ಮನ್ನು ಯಾವತ್ತೂ ಖುಷಿಯಾಗಿರ್ಸಕ್ಕೆ ಸಾಧ್ಯನೇ ಇಲ್ಲ. ನನಗನ್ಸುತ್ತೆ ನಾನು ಮನೆಯಿಂದ ಹೊರಗೋಗೋದೇ ಒಳ್ಳೇದು. ದಿನ ಈ ಥರ ಬೈಸ್ಕೊಳ್ಳೋದಾದ್ರೂ ನಿಲ್ಲುತ್ತೆ ಅನ್ಸುತ್ತೆ. ಈ ಮಾತನ್ನ ಕೇಳಿ ಅಜಯ್ ಬಂದು ಹೇಳ್ತಾನೆ,
ಇನ್ನೇನಮ್ಮ, ನೀವು ಕಾರಣ ಇಲ್ದೇನೆ ಅವಳಿಗೆ ತುಂಬ ತೊಂದರೆ ಕೊಡ್ತೀರಾ. ನಿಮಗೋಸ್ಕರ ಎಷ್ಟು ಸೇವೆ ಮಾಡ್ತಾಳೆ. ನೀವಂತೂ ಇಂಥ ಒಳ್ಳೆ ಸೊಸೆನ ಹುಚ್ಚಿ ಮಾಡ್ಬಿಡ್ತೀರಾ ಅಷ್ಟೇ.
ತನ್ನ ಹೆಂಡ್ತಿನ ವಹಿಸ್ಕೊಂಡು ಮಾತಾಡಿದ್ದಕ್ಕೆ ಫೂಲ್ವಂತಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಮೇಘ ಎದುರುತ್ರ ಕೊಟ್ಟಿದ್ದಕ್ಕೆ ಬೇಜಾರಾಗಿತ್ತು, ಆದರೆ ಇವತ್ತು ತನ್ನ ಮಗನೇ ಎದುರುತ್ರ ಕೊಟ್ಟಿದ್ದ. ಫೂಲ್ವಂತಿಗೆ ತುಂಬಾನೇ ಬೇಜಾರಾಗುತ್ತೆ. ಮತ್ತೆ ಈಗ ಅವಳನ್ನ ನಿಜವಾಗ್ಲೂ ಮನೆಯಿಂದ ಹೊರಗಾಕೋಕ್ಕೆ ಪ್ಲಾನ್ ಮಾಡ್ತಾರೆ. ಮಾರನೇ ದಿನ ಎಲ್ಲರೂ ಎದ್ದಾಗ ತುಂಬ ಆಶ್ಚರ್ಯ ಪಡ್ತಾರೆ. ಅಡುಗೆ ಮನೆಯಲ್ಲಿ ಒಂದು ಸುಂದರವಾದ ಹೆಂಗಸು ಎಲ್ಲರಿಗೂ ಟೀ ಮಾಡಿ ಕೊಡ್ತಾಳೆ. ಹಾಗೆ ಬರ್ತಾನೆ ನಮಸ್ಕಾರ ಹೇಳ್ತಾಳೆ. ನಮಸ್ತೆ ಅಮ್ಮ. ನಮಸ್ತೆ ಅಜಯ್ ಅವರೇ. ನಮಸ್ತೆ ಸಹ ಹೆಂಡ್ತಿ. ಇದನ್ನ ಕೇಳಿ ಮೇಘ ಮತ್ತೆ ಅಜಯ್ಗೆ ಆಶ್ಚರ್ಯ ಆಗುತ್ತೆ. ಏನು?
ಏನು?
ಹಾ, ಸರಿಯಾಗಿ ಕೇಳಿಸ್ಕೊಂಡ್ರಿ. ಇವಳು ಇನ್ ಮುಂದೆ ಹೆಂಡ್ತಿನೇ ಆಗ್ಬೇಕು ನಿನಗೆ. ನೀನೇ ತಾನೇ ಹೇಳಿದ್ದು ಮನೆಯಿಂದ ಹೊರಗೆ ಹಾಕು ಅಂತ. ನಡಿ ಈಗ, ಮುಂದಿನ ತಿಂಗಳು ಪ್ರೇರಣಾ ಮತ್ತೆ ಅಜಯ್ ಮದುವೆ ಆಗತ್ತೆ, ನೀನು ಮನೆಯಿಂದ ಹೊರಡು. ಹೊಸ ಸೊಸೆ ನಡಿ, ನಿನಗೆ ಅಡುಗೆ ಮನೆ ತೋರಿಸ್ತೀನಿ. ಮೇಘ ಮತ್ತೆ ಅಜಯ್ ಬಾಯ್ ಬಿಟ್ಕೊಂಡು ನೋಡ್ತಾನೆ ನಿಂತಿರ್ತಾರೆ. ಮೇಘ ತುಂಬ ಕಷ್ಟದಲ್ಲಿ ಅವಳ ಕಣ್ಣೀರನ್ನ ತಡ್ಕೋತಾಳೆ. ಆಗ ಅಜಯ್,
ಮೇಘ, ನೀನು ಏನು ಯೋಚನೆ ಮಾಡಬೇಡ. ಅಮ್ಮ ಹೇಳಿದ ತಕ್ಷಣ ನಾನು ಆ ಹುಡುಗಿನ ಮದುವೆ ಆಗೋಕೆ ಸಾಧ್ಯನಾ? ನನ್ನ ಹತ್ರ ಒಂದು ಉಪಾಯ ಇದೆ, ಕೇಳು.
ಮೇಘ ಮತ್ತೆ ಅಜಯ್ ಇಬ್ರು ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ತಾರೆ. ಅವತ್ತು ಮಧ್ಯಾಹ್ನ, ಅಜಯ್ ಅವರೇ, ನಿಮ್ಗೇನು ಬೇಕು ಹೇಳಿ, ನಾನು ನಿಮ್ಗೆ ಇಷ್ಟವಾದ ಅಡುಗೆನೇ ಮಾಡ್ತೀನಿ.
ನನಗಿವತ್ತು ಮಹಾಭೋಜನ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ. ಅನ್ನ, ಪಲಾವು, ಸಾರು, ಪಲ್ಯ, ಸ್ವೀಟು, ಹಪ್ಪಳ ಎಲ್ಲ ಮಾಡು.
ಏನು ಎಲ್ಲ?
ಹೌದು, ಎಲ್ಲ. ಮೇಘ ಹೇಗಿದ್ರು ಒಂದು 10 ವೆರೈಟಿ ಅಡುಗೆ ಮಾಡ್ತಿದ್ಲು. ನೀನಿವತ್ತು 15 ವೆರೈಟಿ ಮಾಡು.
ಏನು 15 ಥರ ಅಡುಗೆ ಹೇಗೆ ಮಾಡಕ್ಕೆ ಸಾಧ್ಯ ಮಗ?
ಏನಮ್ಮ ನೀವು, ನಮ್ಮ ಮದುವೆಯಾಗಿ ಮರುದಿನಾನೇ ನೀವು ಮೇಘನ ಹತ್ರ 21 ಥರದ ಅಡುಗೆ ಮಾಡಿಸಿ ಮಹಾಭೋಜನ ಮಾಡಿದ್ರಲ್ವಾ? ನೆನಪಿದ್ಯಾ ಎಷ್ಟು ರುಚಿಕರವಾಗಿತ್ತು ಅಂತ?
<laughs> ಹಾಂ, ನೆನಪಿದೆ. ಸರಿ ನಡಿ ಸೊಸೆ, ಮಾಡುವಂತೆ. ಆದರೆ ನನ್ಗೆ ಅಡುಗೆನೇ ಮಾಡೋಕ್ಕೆ ಬರಲ್ವಲ್ಲ, ನನಗೆ ನೀವು ಅಡುಗೆ ಮಾಡೋದು ಹೇಳ್ಕೊಡಿ. ಹಾಂ ಹಾಂ, ಅರ್ಧ ಅಡುಗೆ ನಾನು ಮಾಡ್ತೀನಿ, ಇನ್ನರ್ಧ ನೀನು ಮಾಡು. ಅವ್ರ ಅತ್ತೆ ಅಡುಗೆ ಹೇಳ್ಕೊಡಕ್ಕೆ ಅಂತ ಬರ್ತಾರೆ. ಆದರೆ ಎಲ್ಲ ಅಡುಗೆ ಅವರೇ ಮಾಡಬೇಕಾಗತ್ತೆ. ಆದರೆ ಪ್ರೇರಣಾ ಅಲ್ಲಿ ಅವ್ರ ಅತ್ತೆ ಮಾಡೋದನ್ನ ನೋಡ್ಕೊಂಡು ನಿಂತಿರ್ತಾಳೆ.
ವಾವ್ ಪ್ರೇರಣಾ, ತುಂಬ ಚೆನ್ನಾಗಿತ್ತು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದೆ. ಅಮ್ಮ, ಎಂಥ ಸೊಸೆ ತಂದಿದ್ಯಾ ನೀನು?
Thank you Ajay ಅವರೇ. ಧನ್ಯವಾದ ನಿನಗ್ಯಾಕೆ, ಎಲ್ಲ ಅಡುಗೆ ಈ ಮುದುಕಿ ಹತ್ರನೇ ಮಾಡಿಸಿದ್ಯಲ್ಲ ನೀನು. ಅಯ್ಯೋ, ನಾನೀ ಸುಸ್ತಲ್ಲೇ ಸತ್ತೋಗ್ತೀನಿ. ಅಡುಗೆ ಮಾಡಿ ಸುಸ್ತಾಗಿದ್ದ ಅತ್ತೆ ಕಾಲ್ನ ಮೇಘ ಬಂದು ಕಾಲೊತ್ತುತ್ತಾ ಇರ್ತಾಳೆ. ಪ್ರೇರಣಾ ಇದೆಲ್ಲ ಗೊತ್ತಿದ್ರೂ ಸಹ ಟಿವಿ ನೋಡ್ಕೊಂಡು ಹಾಯಾಗಿ ಕೂತಿರ್ತಾಳೆ. ಮೇಘ ರಾತ್ರಿ ಅಡುಗೆ ಮಾಡಕ್ಕೆ ಅಂತ ಹೋಗ್ತಾಳೆ. ಪ್ರೇರಣಾ, ಮೇಘ ಹೊರಟೋದ್ಲು, ನೀನ್ ಬಂದು ನನ್ನ ಕಾಲೊತ್ತಮ್ಮ. ಅತ್ತೆ, ನಾನು ಇವತ್ತು ತುಂಬಾನೇ ಕೆಲಸ ಮಾಡಿದ್ದೀನಿ. ನಿಮಗೆ ಕಾಲೊತ್ತು ಅಂತ ನಾನೇನಾದರೂ ಹೇಳಿದ್ನಾ? ಮಲ್ಕೊಳ್ಳಿ, ಬೆಳಗ್ಗೆ ಸರಿ ಹೋಗುತ್ತೆ. ಮಾರನೇ ದಿನ ಅವ್ರ ಅತ್ತೆ ಟೀಗೋಸ್ಕರ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಆದರೆ ಪ್ರೇರಣಾ ಅವ್ರತ್ತೆ ಮುಂದೆ ಬಂದು ಕೂತ್ಕೊಂಡ್ಬಿಡ್ತಾಳೆ. ಬೆಳಗ್ಗೆ ಬೆಳಗ್ಗೆ ಟೀ ಕೊಟ್ರೆ ಕುಡಿಯೋಕೆ ಚೆನ್ನಾಗಿರುತ್ತೆ. ಹಾಂ ಹಾಂ, ಹೌದತ್ತೆ, ಚೆನ್ನಾಗಿರುತ್ತೆ. ಹೌದು ತಾನೇ, ಕುಡಿಯೋಣ. ಹಾಂ ಹಾಂ ಅತ್ತೆ, ಟೀಗೆ ಸ್ವಲ್ಪ ಶುಂಠಿ ಹಾಕಿ ಮಾಡಿಕೊಡಿ. Thank you. ಅತ್ತೆಗೆ ಆಶ್ಚರ್ಯ ಆಗಿ ಅವಳನ್ನ ನೋಡಕ್ ಶುರು ಮಾಡ್ತಾರೆ, ಎಂಥ ಕತ್ತೆ ಥರ ಇರೋ ಸೊಸೆನ್ ತಂದಿದ್ದಾಳೆ ಅಂತ. ತಗೊಳ್ಳಿ ಅತ್ತೆ, ನಿಮಗೆ ಸಕ್ಕರೆ ಇಲ್ಲದೆ ಇರೋ ಟೀ, ಹಾಗೆ ಮಾವನ್ಗೆ ಏಲಕ್ಕಿ ಹಾಕಿರೋ ಟೀ ತಂದಿದ್ದೀನಿ. ನನ್ ಟೀ ಎಲ್ಲಿದೆ ಸಹ ಹೆಂಡ್ತಿ? ಅವ್ರ ಅತ್ತೆಗೆ ಕೋಪ ಬರುತ್ತೆ. ಪ್ರೇರಣಾ ಮೇಲೆ ಕಿರ್ಚಕ್ ಶುರು ಮಾಡ್ತಾಳೆ. ಅರೆ ಓ ಮೇಡಮ್, ಒಂದು ಸ್ವಲ್ಪ ಕೆಲಸನೂ ಮಾಡಕ್ ಬರಲ್ಲ, ಅದ್ರ ಮೇಲೆ ನಿನಗೆ ಟೀ ಬೇರೆ ಮಾಡಿ ತಂದು ಕೊಡ್ಬೇಕಾ ನಿನ್ನ ಮುಖಕ್ಕೆ?
ಅಯ್ಯೋ, ಅದಕ್ಕೆ ಯಾಕೆ ಕಿರ್ಚ್ತಾ ಇದ್ದೀರಾ ನನ್ನ ಮೇಲೆ? ನೀವೇ ತಾನೇ ಹೇಳಿದ್ದು ನಿಮ್ಮ ಸೊಸೆ ಎಲ್ಲ ಕೆಲಸ ಮಾಡ್ತಾಳೆ ಅಂತ. ನನ್ನನ್ನೇನು ಕೆಲಸ ಮಾಡಕ್ಕೆ ಕರ್ಕೊಂಬಂದಿದ್ದ ಅಥವಾ ನಿಮ್ಮ ಮಗನ ಬುಟ್ಟಿಗೆ ಹಾಕೊಳಕ್ಕ? ನಿಮ್ಮ ಕೋಪನ ನನ್ನ ಮೇಲೆ ತೋರಿಸ್ಬೇಡಿ, ಬೇಕಾದ್ರೆ ನಾನು ಬಾಯಿಗೆ ಬಂದಂಗೆ ಮಾತಾಡ್ಬೋದು. ಪ್ರೇರಣಾ, ಹಾಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ಎಷ್ಟೇ ಆದರೂ ಅವ್ರು ನನ್ನ ಅತ್ತೆ. ಅತ್ತೆ ಆಗಿದ್ರೆ ಅದು ನಿನಗೆ ಮಾತ್ರ, ನನಗೆ ಮುದುಕಿ. ಯಾವಾಗ ನೋಡಿದ್ರು ಬರೀ ಕೆಲಸ ಮಾಡು ಕೆಲಸ ಮಾಡು ಅಂತಾನೆ ಇರ್ತಾಳೆ ಹುಚ್ಚಿ. ಅವ್ರತ್ತೆ ಕೋಪದಲ್ಲಿ ಕೆಂಡ ಕಾರ್ತಾರೆ. ಏ ಸುಮ್ನಿರೆ, ಬಾಯ್ ಬಿಟ್ರೆ ನಿನ್ಗೀಗ ಮನೆಗೆ ಬಂದಾಗಿಂದ ಒಂದು ಕೆಲಸ ಮಾಡಿಲ್ಲ ನೀನು, ಸೋಂಬೇರಿ. ನನ್ನ ಮೊದಲನೇ ಸೊಸೆನೇ ವಾಸಿ. ಆಗ ಅಜಯ್ ಅವ್ರ ಅಮ್ಮನ ಸ್ಥಿತಿ ನೋಡಿ ಬಂದು ಹೇಳ್ತಾನೆ,
ಯಾಕಮ್ಮ, ನೀವು ತಾನೇ ಮೇಘನ್ಗೆ ಒಬ್ಳು ಸೌತಿ ತರಬೇಕು ಅಂತಿದ್ದಿದ್ದು, ಈಗ ನೀವೇ ಅವಳನ್ನ ಹೊರಗಡೆ ಕಳಿಸ್ಬಿಟ್ರಾ?
ನನ್ನ ಕ್ಷಮಿಸ್ಬಿಡು ಮಗನೇ, ನನ್ನ ಕ್ಷಮಿಸ್ಬಿಡು ಸೊಸೆ. ಚಿನ್ನಾನ ಹುಡ್ಕೋದ್ರಲ್ಲಿ ವಜ್ರಾನ ಕಳ್ಕೊತಾ ಇದ್ದೆ. ನನಗೆ ಈಗ ಒಳ್ಳೆ ಬುದ್ಧಿ ಬಂದಿದೆ. ನಾನು ನಿನ್ಗೆ ಯಾವತ್ತೂ ಬೇಜಾರಾಗೋ ಥರ ಮಾತಾಡೋದಿಲ್ಲ. ಫೂಲ್ವಂತಿಗೆ ಅವಳು ಮಾಡಿದ ತಪ್ಪನ್ನ ಅರಿವಾಗುತ್ತೆ. ಆಗ ಅತ್ತೆ, ಅಜಯ್ ಮತ್ತೆ ಮೇಘ ಎಲ್ಲರೂ ಒಂದಾಗ್ತಾರೆ. ಪ್ರೇರಣಾನ ಮನೆಯಿಂದ ಹೊರಗೆ ಹಾಕಿ ಫೂಲ್ವಂತಿ ಅವಳ ಪರಿವಾರದ ಜೊತೆ ಸಂತೋಷವಾಗಿ ಸಂಸಾರ ಮಾಡ್ತಾರೆ.